ರಿಸರ್ವೇಶನ್ ವಿರೋಧಿಗಳು, ಶೆಡ್ಯೂಲ್ ಕಾಸ್ಟ್ಗೆ ರಿಸರ್ವೇಶನ್ ಕೊಡಬಾರ್ದು ಅನ್ನತಕ್ಕಂಥ ಗುಂಪಿನಲ್ಲಿ ನೀವೊಬ್ರು. ಈಗ ನಮಗೆ ಈ ಬುದ್ಧಿ ಹೇಳೋದು ಅಷ್ಟು ಸರಿಯಲ್ಲ. ಅವ್ರು ತಿಳ್ಕೋಬೇಕು ಸರಿಯಾಗಿ, ಇದನ್ನ ಇದ್ರ ಕಡೆ ಗಮನ ಕೊಟ್ಟು ಇಂಥ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು. ಅದಕ್ಕೆ ಇವತ್ತೇನಾಗಿದೆ, ಜನ ಇದು ಸೆನ್ಸಸ್ನಲ್ಲೇ ಇದನ್ನ ಮಾಡ್ಬೇಕನ್ನೋದು ಇದು ಒಳ್ಳೆ ಸ್ಟೆಪ್ ಇದೆ. ಆದರೆ ಇದು ಬೇಗನೆ ಆಗಬೇಕು ಒಂದು, ತೋರಿಕೆಗಿರಬಾರ್ದು ಎರಡು, ಮೂರನೇದಾಗಿ ಎಕನಾಮಿಕ್ ಮತ್ತು ಎಜುಕೇಶನಲ್ ಸರ್ವೆ ಪರ್ಫೆಕ್ಟ್ ಆಗಿ ಎಲ್ಲ ಜನರಿಗೆ ಸಮಾಧಾನ ತರ್ತಕ್ಕಂಥ ರೀತಿಯಲ್ಲಿ ಇದು ಆಗಬೇಕು ಅಂತಕ್ಕಂಥದ್ದೇ ಅನಿಸಿಕೆ ನಮ್ಮದಿದೆ. ಇದನ್ನ ನಾನು ನಿನ್ನೂ ಕೂಡ welcome ಮಾಡಿದ್ದೇನೆ ಮತ್ತು ರಾಹುಲ್ ಗಾಂಧಿ ಅವರು ಕೂಡ ಇದನ್ನ welcome ಮಾಡಿದ್ದಾರೆ. ಅದಕ್ಕಾಗಿ ಇದು ಆದಷ್ಟು ಬೇಗನೆ ಮುಂದುವರಿಬೇಕು. ಮತ್ತು ಈಗೇನು ಬರೇ ಒಂದು ಐನೂರ ಐವತ್ತು ಕೋಟಿ ರೂಪಾಯಿ ಇದಕ್ಕೆ ಸರ್ವೆಗೆ ಇಟ್ಟಿದ್ದಾರೆ, ಅದನ್ನ ಎದಕ್ಕೂ ಸಾಲದಿಲ್ಲ. ಅದು ಸುಮ್ಮನೆ ಒಂದು ನಾಮಿನಲ್ ಟೋಕನ್ ಗ್ರಾಂಟ್ ಇಟ್ಟಿದ್ದಾರೆ. ಈಗ ಇದಕ್ಕೆ ಹೆಚ್ಚಿನ ಅಲಾಟ್ಮೆಂಟ್ ಮಾಡಿ ಟೈಮ್ ಲಿಮಿಟ್ ಕೊಡಬೇಕು. ಇದು ಏನು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳದಾಗ ಮಾಡ್ತಾರೋ, ಇದಕ್ಕೆ ಟೈಮ್ ಲಿಮಿಟ್ ಕೊಟ್ಟು ತಕ್ಷಣ ಜಾರಿಯಲ್ಲಿ ತರ್ತಕ್ಕಂಥದ್ದು ಆಗಬೇಕು.
ಸರಿ, ಜಾತಿ ಗಣತಿ ಮಾಡೋದೇ ಮಹಾಪರಾಧ ಅನ್ನೋ ತರದಲ್ಲಿ ಬಿಜೆಪಿ ಮಾತನಾಡ್ತಾ ಇದ್ರು. ಸ್ಟೇಟ್ ಅಲ್ಲಿ ಕೂಡ ಇರೋ ಜಾತಿ ಗಣತಿನ ತರದಕ್ಕೆ ಹೊರಟಾಗ ಜಾತಿಗಳ ನಡುವೆ ಸಂಘರ್ಷ ಉಂಟು ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನೋ ತರದಲ್ಲಿ ಮಾತನಾಡ್ತಾ ಇದ್ರು.
ಅದು ನೀವು ತಿಳ್ಕೊಳ್ಬೇಕು, ನೀವು ತಿಳ್ಕೊಳ್ಬೇಕು.
ಸೆಂಟ್ರಲ್ ಅವರೇ.
ನೀವೇನ್ ಮಾಡ್ತೀರಿ ಪ್ರೆಸ್ಸು, ನಾ ಅವ್ರು ಹೇಳಿದ್ದು ಹೈಲೈಟ್ ಮಾಡ್ತೀರಿ, ನಾವು ಹೇಳಿದ್ದನ್ನ ಅದಕ್ಕೆ ಮೊದಲಿಂದ ಇದಕ್ಕೆ ನೆಗ್ಲೆಕ್ಟ್ ಮಾಡ್ಕೋತಾನೆ ಬಹಳಷ್ಟು ಪತ್ರಿಕೆಗಳು ಬಂದು, ಬಟ್ ನಾ ಏನು ಅದ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ. ಈವನ್ ನಿನ್ನೆ ನಾವೇನು ಬೈಟ್ ಕೊಟ್ಟಿದ್ದೇವೆ, ಅದು ಎಲ್ಲಿ ಕೂಡ ನಾನು ನೋಡ್ಲಿಲ್ಲಪ್ಪ ಅಂತ ಒಂದು ಪರಿಣಾಮಕಾರಿಯಾಗಿ ಪತ್ರಿಕೆಯಲ್ಲಿ ಬರಲಿಲ್ಲ ಅಂಥೇಳಿ ನಾನೇನು ಪತ್ರಿಕೆದವ್ರಿಗೆ ಟೀಕೆ ಮಾಡಕ್ ಹೋಗೋದಿಲ್ಲ. ಅವ್ರಿಗೆ ಸ್ವಾತಂತ್ರ್ಯ ಇದೆ, ಬರೀಬಹುದು, ಬರೀದೇ ಇರಬಹುದು, ಅವ್ರ ಮಾಲೀಕರು ನಮ್ಮ ಪರ ಇರಬಹುದು ಅಥವಾ ಇರದೇ ಇರಬಹುದು. ಬಟ್ ನನಗೇನಂದ್ರೆ ಒಂದು ಒಳ್ಳೆ ಕೆಲಸ ಆಗಿದ್ದನ್ನು ಅಪ್ರಿಸಿಯೇಟ್ ಮಾಡ್ತಕ್ಕಂಥದ್ದು ನಮ್ಮ ಸ್ವಭಾವ ಇದೆ. ಬಟ್ ಈ ಹೆಸರಿನಲ್ಲಿ ಅನ್ಯಾಯ ಆಗಬಾರ್ದು, ಆದಷ್ಟು ಬೇಗನೆ ಇದನ್ನ ಸರಿಪಡಿಸ್ಕೊಳ್ಬೇಕು. ಮೊದ್ಲಿಂದ ಭಾವನೆ ಅವ್ರದ್ದೇನಿತ್ತು, ನಮಗೆ ಟೀಕೆ ಮಾಡ್ತಿದ್ರು ಕಾಂಗ್ರೆಸ್ದವರು ಯಾವತ್ತು ದೇಶಕ್ಕೆ ಡಿವೈಡ್ ಮಾಡಕ್ ಹೊಂಟಿದ್ದಾರೆ, ಧರ್ಮಕ್ಕೆ ಡಿವೈಡ್ ಮಾಡಕ್ ಹೋಗ್ತಾರೆ, ಜಾತಿ ಜಾತಿಯಲ್ಲಿ ಜಗಳ ಹಚ್ಚಕ್ ಸಂಘರ್ಷ ಮಾಡಕ್ ಶುರು ಹೊಂಟಿದೆ. ಅಂದ್ರೆ ನಾವು ಕೇಳಿದಾಗ ಸಂಘರ್ಷದ ಹಾದಿ ಹಿಡಿದಿದ್ದಾರೆ ಅಂತ ಹೇಳ್ತಾರೆ. ಅವರು ಮಾಡುವಾಗ ಇದನ್ನ ನಾವು ದೇಶಕ್ಕಾಗಿ ಒಳ್ಳೇದಕ್ಕಾಗಿ ಮಾಡ್ತಾ ಇದ್ದೇವೆ. ನೆಹರು ಅವ್ರು ಅಪೋಸ್ ಮಾಡಿದ್ರು, ಅವ್ರು ಅಪೋಸ್. ಅರೆ ನಾವ್ ಹೇಳಿದ್ದೆ ನೀವು ಅಪೋಸ್ ಮಾಡಿರಿ. ಏ ಒಂದು ಎಪ್ಪತ್ತೈದು ಎಂಬತ್ತು ವರ್ಷದ ಕತೆ ಈಗ ಹೇಳಿದ್ರೆ this is not good. They should realise.
Sir, ಈಗ ರಾಜ್ಯ ಸರ್ಕಾರದ ಜಾತಿ ಗಣತಿ ವರದಿ ಮಹತ್ವ ಕಳ್ಕೊಂತ ಅಂತ, ಯಾಕಂದ್ರೆ
ಮಾತು ಡಿಪೆಂಡ್ಸ್ ಆನ್ that. ಇದು ಏನು ಸಾಧ್ಯತೆ ಇದಕ್ಕೆ ಬೇಕು ಅದು ತೊಗೊಳ್ತಾರೆ. ಅವ್ರೇನು ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು ಅದು ಮಾಡ್ತಾರೆ.
ಈ ವಿಚಾರದಲ್ಲಿ ಏನ್ ಡೈರೆಕ್ಷನ್ ಕೊಡ್ತದೆ ಸೆಂಟ್ರಲ್? ಈಗ ಕ್ಯಾಬಿನೆಟ್ ಅಲ್ಲಿ ಅವರು ಡಿಸಿಷನ್ ಮಾಡ್ಬೇಕು ಅಂತ ಹೊರಟಿದೆ ಸ್ಟೇಟ್ ಗೌರ್ಮೆಂಟ್.
ನಾನು ಡೈರೆಕ್ಷನ್ ನಾನು ಕೊಡಂಗಿಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ನಿರ್ಣಯ. ನನ್ನ ಪಕ್ಷದಲ್ಲಿ ಅನೇಕ ಆ, ನಾವು ಎಲ್ಲ ಕಡೆ ಎಲ್ಲಿ ಅಪೋಸಿಷನ್ದಲ್ಲಿದ್ದೇವೆ, ಎಲ್ಲಿ ರೂಲಿಂಗ್ನಲ್ಲಿದ್ದೇವೆ, ನಮ್ದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಏನ್ ಇವತ್ತು ನಿರ್ಣಯ ತಗೊಂಡಿದ್ದೆ ಅದನ್ನು ನಾವು ಹೇಳಿದ್ದೇವೆ. ಪ್ರತಿಯೊಂದು ಸ್ಟೇಟ್ಗೆ ನಾನು ಸ್ಟೇಟ್ಮೆಂಟ್ ಕೊಟ್ಕೊಂಡು ಹೋಗಲ್ಲ.
ಪಕ್ಷದ ಒಳಗಡೆ ವಿರೋಧ ಇದೆ ಅಲ್ಲ ಸರ್, ಹತ್ತು ವರ್ಷದ ಜಾತಿ ಗಣತಿ ಅಂತ.
ಹಳೆ ವರದಿ ಅಂತ.
ಅರೆ, ಈಗ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ದು ನಾನು ಹೇಳತ್ತೀನಿ, ಹಳೆ ವರದಿ ಹೊಸ ವರದಿ ಅದು ಅವ್ರಿಗೆ.
ಅಲ್ಲ ಸರ್, ನಿಮ್ ಪಕ್ಷದ ಸರ್ಕಾರನೇ ಸರ್ ರಾಜ್ಯದಲ್ಲಿರೋದು.
ಇಲ್ಲಿ ಇಲ್ಲಿ ಸರ್, ಸ್ಟೇಟ್ ಅಲ್ಲಿ.
ಅರೆ, ನನ್ನ ಪಕ್ಷ ಇದ್ರೆ ಹೋಗಿ ಸಿದ್ದರಾಮಯ್ಯ ಕೇಳಿ, ನನಗೆ ಬೇಡ, ಹೋಗಿ.
ಸರ್, ಒಬಿಸಿ ಅಹಿಂದ ಸಮುದಾಯದ ಮೀ- ಮತ ಬ್ಯಾಂಕು ಒಡೆದೋಗುತ್ತೆ ಅನ್ನೋ ಕಾರಣಕ್ಕೆ ಭಯಕ್ಕೆ ಮಾಡಿದಾರ ಅಂತ ಸರ್ ಈಗ.
ಈಗ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಯಾವುದು ಒಳ್ಳೇದಿದೆ ಅದಕ್ಕೆ ನಾವು ಸ್ವೀಕಾರ ಮಾಡ್ತೇವೆ. ಆದರೆ ಯಾರು ಕುತಂತ್ರದಿಂದ ಇಂಥ ಡಿಸಿಷನ್ಗಳು ತಗೊಂಡು ಮುಂದೆ ಅವರಿಗೆ ಲಾಭ ಆಗ್ತದೆ ಅಂತಕ್ಕಂಥ ಭಾವನೆಯಿಂದ ಏನ್ ಮಾಡ್ತಾರೋ ಅದು ಸರಿಯಲ್ಲ. ಅದಕ್ಕಾಗಿ ನಾವಿದು ಮೊದಲೇ ಹೇಳಿದ್ದೇವೆ, ಹ್ಮ್, ತೆಗೆದುಕೊಳ್ಬೇಕು ಅಂತ. ನಾನು ಲೆಟರ್ನು ಬರೆದಿದ್ದೆ ಇದ್ರದ್ದು. ಈ ನೋಡಿ, April sixteen two thousand ಇಪ್ಪತ್ಮೂರು. ಎಷ್ಟು ವರ್ಷ ಆಯ್ತು? ಎರಡು ವರ್ಷ ಆಯ್ತು. ಮತ್ತೆ ಎರಡು ವರ್ಷ ತನಕ ನಾವು ಮಾಡಿ ಪ್ರಯತ್ನ ಮಾಡಿದ್ದು ಯಾರು ಅಪ್ರಿಸಿಯೇಟ್ ಮಾಡಲ್ಲ, ಈವನ್ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಮಾಡಲ್ಲ. ಈಗ ಅವರು ನಾವು ಹಂಗ್ ಮಾಡ್ದೇವೆ, ಹಿಂಗ್ ಮಾಡ್ದೇವೆ ಅಂತ. ನಾನು ಇದ್ರೊಳಗೆ ಮೊದಲೇ ಹೇಳಿನಿ, I would also like to point out that the regular decennial census was to be carried out in two thousand twenty-one, but it has not yet been conducted. We demand that it be done immediately and that a comprehensive caste census be made its integral part. ಈಗ ಇದಕ್ಕಿನ್ನ ಪ್ರಿಕಾಷನ್ ನಮ್ಮ ಪಾರ್ಟಿ ಏನ್ ತಗೊಳ್ಬಹುದು, ನಾನು ಆಸ್ ಎ ಲೀಡರ್ ಆಗಿ, ಅಪೋಸಿಷನ್ ಲೀಡರ್ ಆಗಿ ಏನ್ ಮಾಡಬೇಕು ಅದನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಇದು ದೇಶದ ಜನರಿಗೆ ಬಿಟ್ಟಿದ್ದು. ಈಗ ಅವರು ದೇಶದ ಜನ ಇದ್ರದ್ದು ಹೇಗೆ ಉಪಯೋಗ ಮಾಡ್ಕೊಳ್ತಾರೆ.
ಈ ತರಾತುರಿಯಲ್ಲಿ ಮಾಡಿದ್ದೇಕೆ ಅಂತ ಹೇಳಿ ಸರ್ ಇದನ್ನ ವಿಚಾರ.
ಇದು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಇಂಪ್ಲಿಮೆಂಟೇಷನ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಿರ್ಧಾರ ಆಗಿದೆಯೋ ಅಥವಾ ಬಿಹಾರ ಯು ಪಿ ಎಲೆಕ್ಷನ್ ಕಾರಣಕ್ಕಾಗಿ ನಿರ್ಧಾರ ಮಾಡಿ ಆ ಥರದ ಏನಾರ ಅನುಮಾನಗಳಿದೆಯಾ ಸರ್ ತಮಗೇನಾರ ಡೌಟ್ಸ್ ಇದೆ?
ನೋಡಿ, ಪ್ರತಿಯೊಂದಕ್ಕೆ ನಾನು ಅನುಮಾನ ಮಾಡಕ್ ಹೋಗೋದಿಲ್ಲ. ಯಾಕಂದ್ರೆ ನನಗೆ ಬೇಕು ಕೆಲಸ. ನಿಮಗೆ ಗೊತ್ತಿರ್ಬೋದು, ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ Article three seventy one J ಬೇಕಾಗಿತ್ತು. ನಾ ಎಲ್ಲಾರ ಹಿಂಗೆ ಪ್ರಚಾರ ಮಾಡಿ ನಿಮ್ಗೆ ಹೇಳಿ ಮಾಡಿಸಿದ್ದೇವ? ಯಾರಿಗೂ ಸುಳಿವು ಇಲ್ಲದೆ ಟೂ ಥರ್ಡ್ ಮೆಜಾರಿಟಿ ನಮ್ಗೆ ಇಲ್ಲದೆ ಹೋದ್ರು, ಸಿಂಪಲ್ ಮೆಜಾರಿಟಿನೂ ನಮ್ಮ ಪಾರ್ಟಿಗೆ ಇಲ್ಲದೆ ಹೋದ್ರು, ನಾನು ಎಲ್ಲರ ಸಹಕಾರವನ್ನು ತಗೊಂಡು ಆ ಆರ್ಟಿಕಲ್ಲು ಯುನ್ಯಾನಿಮಸ್ಲಿ ಪಾಸ್ ಮಾಡಿಸ್ತೇವೆ. ಸೊ ಹಾಗೆ ಕೆಲಸ ಮಾಡತಕ್ಕಂಥ ಒಂದು ರೀತಿ ಇರ್ತದೆ. ಯಶಸ್ಸು ಆಗಬೇಕು ಅಂತ ಹೇಳಿ ನೀವು ಮನಸ್ಸಿನಲ್ಲಿದ್ದರೆ ಮಾಡ್ತೀರಿ. ಆದರೆ ಟೀಕೆ ನೆಹರು ಹಿಡ್ಕೊಂಡು ಟೀಕೆ ಮಾಡ್ತಾರೆ, ಇವರೆಲ್ಲ ಹುಟ್ಟಿದಿಲ್ಲ ಅವಾಗ. ನೆಹರು ಟೀಕೆ ಈಗ ಮಾಡ್ತಾರೆ. ದೇಶ ಯಾವ ಪರಿಸ್ಥಿತಿಯಲ್ಲಿತ್ತು, ಹೇಗಿತ್ತು, ಬ್ರಿಟಿಷರು ಯಾವ ರೀತಿಯಾಗಿ ಬಿಟ್ಟು ಹೋಗಿದ್ರು, ಇದು ತಿಳ್ಕೊಳ್ಳಾರ್ದೆ ಇವ್ರು ಕಂಪೇರ್ ಮಾಡ್ತಾರೆ. ಏ ನೀವು ನೆಹರು ಅವ್ರು ಹಿಂಗೆ ಹೇಳಿದ್ರು, ಇವ್ರು ಇವರೇನು ಆರ್ ಎಸ್ ಎಸ್ ಬಿಜೆಪಿದವರಂತೂ ಜನಸಂಘದವರು dead against against reservation. What right they have got to talk this? ಬಿಟ್ಬಿಡಿ ಅದು. Okay, thank you.
Sir sir ಈಗ ಪಾಕ್ ಜೊತೆ ಯುದ್ಧ ಸನ್ನಿವೇಶ ಕ್ರಿಯೇಟ್ ಆಗಿದೆ. ಇಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಇದನ್ನ ತರುವಂತ ಅವಶ್ಯಕತೆ ಏನಿತ್ತು ಅಂತೇಳಿ ಚರ್ಚೆಗಳು ಶುರುವಾಗಿದೆ ಸರ್.
ನನಗೆ ಗೊತ್ತಿಲ್ಲ ಯಾರು ಚರ್ಚೆ ಮಾಡ್ಯಾರೋ, ನನ್ನ ನೋಟಿಸ್ ಬಂದಿಲ್ಲ. ನಾನು ಪೆಹಲ್ಗಾಂವ್ ಬಗ್ಗೆ ಏನು ಹೇಳಬೇಕು ಮೊದಲೇ ಹೇಳಿದ್ದೇನೆ. ಅದು ಅಲ್ಲಿ ಕೇಂದ್ರದಲ್ಲಿ ಯಾರು ರಿಯಾಕ್ಟ್ ಮಾಡೋಕ್ಕಿಂತಲೂ ನಿಮಗೆ ನಾನು ಪ್ರೆಸ್ ಕಾನ್ಫರೆನ್ಸ್ ಕರೆದು ಇಲ್ಲೇ ಹೇಳ್ಬಿಟ್ಟಿದ್ದೇನೆ. ಅದಕ್ಕೆ ಪದೇ ಪದೇ ನಾನು ಅದರಿಂದ ಇವತ್ತು ಸೆನ್ಸಸ್ ಬಗ್ಗೆ ಇದೆ ಇಷ್ಟು ಮಾತ್ರ.
ಅಲ್ಲ ಸರ್,
ಅಲ್ಲ, ನೀವು
ಅಲ್ಲ ನಿನ್ನೆ
ಸನ್ನಿವೇಶ ಆಗಿದೆ, ಇಂಥ ಸನ್ನಿವೇಶದಲ್ಲಿ ಇದು ಬೇಕಿತ್ತ ಅಂತ ಸರ್, ಜಾತಿ ಗಣತಿ ತಂದಿದ್ದೇಕೆ ಅಂತ.
ವಿಶೇಷ ಅಧಿವೇಶನ ಕರೀರಿ ಅಂತ ಒತ್ತಾಯ ಮಾಡ್ತಾ ಇದ್ದೀರಿ, ಆದ್ರೆ ಇಲ್ಲಿವರೆಗೂ ಕರೀಲಿಲ್ಲ ಅಂತ ಸರ್.
ಹಾ, ನೋ ನಾವ್ ಯಾಕಂದ್ರೆ
ನಿನ್ನೆ ಕ್ಯಾಬಿನೆಟ್ ನಡೆದಿದೆ ಸರ್, ವಿಶೇಷ ಅಧಿವೇಶನ ಕರಿಬೇಕಂತ ತಾವು ರಿಕ್ವೆಸ್ಟ್ ಮಾಡಿದ್ರಿ, ಬಟ್ ಡಿಸಿಷನ್ ಮಾಡ್ಲಿಲ್ವಲ್ಲ ನಿನ್ನೆ ಕ್ಯಾಬಿನೆಟ್ ಅಲ್ಲಿ.
ಇಲ್ಲ, ನನಗೆ ಗೊತ್ತಿಲ್ಲ. ಅದು ಕೇಳೋದು ನಮ್ಮ ಧರ್ಮ, ಮಾಡೋದ ಅಲ್ಲಿ ನಮ್ಮ ಬಿಜೆಪಿದವರು. ಈಗ ಬಿಜೆಪಿದವರು ಆ ನಿರ್ಣಯ ತಗೊಂಡಿದ್ದಾರೆ, ನಮಗೆ ಈ ನಿರ್ಣಯ ಬೇಕು. ಯಾಕಂದ್ರೆ ಪಾರ್ಲಿಮೆಂಟ್ ಬಂದ್ರೆ ಅನೇಕ ವಿಷಯಗಳನ್ನ ಚರ್ಚೆ ಮಾಡೋಕ್ಕಾಗ್ತದೆ, ಸಲಹೆ ಕೊಡ್ತಾರೆ ಬೇರೆ ಬೇರೆ ಪಾರ್ಟಿಯವರು ಕೂಡ. ಅದಕ್ಕಾಗಿ ನಾವು ಅದನ್ನ ಕೇಳಿದ್ದೇವೆ, ಎಲ್ಲ ಪಾರ್ಟಿಯವರು ಕೇಳಿದ್ದಾರೆ. ಅದಕ್ಕಾಗಿ ಅದು ಅವಶ್ಯ ಇದೆ. ನಾನು ಫರ್ದರ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಅವ್ರು ಇನ್ನೂ ನಿರ್ಣಯ ತಗೊಳ್ಳಿಲ್ಲ ಅಂದ್ರೂ, ಈ ಕ್ಯಾಬಿನೆಟ್ನಾಗಿಲ್ಲ ಆಗ್ಲಿಲ್ಲ ಅಂದ್ರೂ ಇನ್ನೊಂದು ಎರಡು ಮೂರು ದಿವಸನಾಗ ಅದನ್ನ ನಾವು ನಿರ್ಣಯ.